ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಇನ್ನೊಂದು ಐತ್ರಿ ಇದು ಪೇಡೆ, ಇದೊಂದು ಮುಗೀತಂದ್ರೆ ಈಗ ಒಂದು ಸ್ವಲ್ಪ ಹುಳಿ ಮಾಡ್ಕೊಂತೇನೆ ರೀ. ನೋಡ್ರಿ ಇದೊಂದು ಚಪಾತಿ ಮುಗೀತ. ನೀವು ಊಟ ಮಾಡ್ಬೇಕಿತ್ತ?
ಹ್ಮ್
ಹ್ಞೂ
ಊಟ ಮಾಡ್ಬೇಕು.
ಹ್ಞೂ ಊಟ ಮಾಡ್ರಿ, ದವಾಖಾನಿಗೆ ಟೈಮ್ ಆಕೈತೆ. ಸೊ ನೋಡ್ರಿ ಫ್ರೆಂಡ್ಸ, ಇನ್ನೊಂದು ಸ್ವಲ್ಪ ಐತ್ರಿ ಅದು. ಈಗ ಉಳ್ಕಿದ್ದನ್ನು ಮಾಡ್ಕೊತೇನೆ ರೀ. ನೋಡ್ರಿ ಇಷ್ಟು ತಗೊಂಡು ಚಪಾತಿ ಮಾಡೀನಿ ಈಗ ಆಲ್ರೆಡಿ. ಈಗ ನಮ್ಮ ಮನೆಯವ್ರಿಗೆ ಊಟಕ್ಕೆ ಕೊಟ್ಟು ಕಟ್ಕೊಳಕ್ಕೆ ತೊಗೊಂಡು ಹೋಗ್ತೇನೆ ರೀ ಬಿಸಿ ಮಾಡ್ಕೊಂಡು. ಜಾಸ್ತಿ ಲೋ ಹೈ ಫ್ಲೇಮ್ದಾಗ ಗ್ಯಾಸ್ ಇಟ್ರೆ ಹೊತ್ತಿ ಬಿಡ್ತಾವ್ರಿ. ಉಫ್, ಎಷ್ಟು ಸಾಫ್ಟ್ ಆಗಾಕತ್ತ ನೋಡ್ರಿ ಚಪಾತಿ. ಈ ಕರ್ಮ ಕಾಂಡ. ಸೊ ನೋಡ್ರಿ ಫ್ರೆಂಡ್ಸ, ಫೈನಲ್ ಆಗಿ ಈ ಚಪಾತಿ ಇಷ್ಟ ಆಗ್ಯಾವ್ರಿ. ಈಗ ಉಳ್ಕಿದ್ದನ್ನು ಮಾಡ್ಕೊತೇನೆ ರೀ ನಾನು. ಮಾಡ್ಕೊಂಡ್ಮೇಲೆ ನಿಮ್ಗೆ ಮತ್ತೆ ಸಿಗ್ತೀನಿ ರೀ ನಾನು. ನೋಡ್ರಿ ಫ್ರೆಂಡ್ಸ, ಈಗ ನಾನು ಊಟಕ್ಕೆ ಕಟ್ಟಾಕತ್ತೇನೆ ರೀ ಈಗ ದವಾಖಾನೆಗೆ ಅಂತಂದ್ರೆ. ನೋಡ್ರಿ ಈ ಚಪಾತಿ ಒಂದು ಕವರ್ನಾಗ ಹಾಕಿ ಇಟ್ಕೊಂಡೇನಿ ರೀ. ಆಮೇಲೆ ಒಂದು ಡಬ್ಬ್ಯಾಗ ಅನ್ನ ಹಾಕೊಳಕತ್ತೇನೆ ರೀ. ನೋಡ್ರಿ ಈಗ ಹಾಂ ನಿಚ್ಚೆ ಒಂದು ಒಂದು ಬಟನ್ದಾಗ ಉಳ್ಳಾಗಡ್ಡಿ ತೊಗೊಂಡೇನಿ ರೀ. ಸಾಮ್ನೆ ಲೇವ್ನಾದ ಝೂಮ್. ನಮ್ಮ ಕ್ಯಾಮ್ರಾಮ್ಯಾನ್ ಭಾಳ ಕಾಡಿಸ್ತಾರ್ರಿ ನಮ್ಗೆ. ನೋಡ್ರಿ ಇದು ಕಟ್ಟಿದ್ದು ಈ ಥರ ಕಟ್ಟಿದ್ದೇನೆ ರೀ. ಈಗಂತೂ ನೋಡ್ರಿ ಡಬ್ಬಿ ರೆಡಿ ಆತು. ನೋಡ್ರಿ ಪಲ್ಯ ಹಾಕೊಂಡೆ ಈಗ.
ಒಂದು ಡಬ್ಬ್ಯಾಗ ಪಲ್ಯ ಹಾಕ್ತೀನಿ. ಪಲ್ಯ ಅಂದ್ರೂ ಇದು ಸಾರು, ಆಲೂ ಬಟಾಣಿ ಇದು ಸಾರು. ಎಲ್ಲ ಬಾಂಡೆ ಖಾಲಿ ಮಾಡೇನ್ರಿ. ನಾನು ಈಗ ನಾನು ರೆಡಿಯಾಗಿ ಹೋಗ್ತೇನೆ ರೀ. ಅಲ್ಲೇ ಊಟ ಮಾಡ್ತೀವಿ ರೀ, ಅದ್ರ ಸಂಬಂಧ ಅಲ್ಲೇ ಕಟ್ಕೊಂಡು ಬಿಟ್ಟೇನ್ರಿ ಎಲ್ಲಾನು. ನೋಡ್ರಿ, ಡಬ್ಬಿ ಅಂತ ರೆಡಿ ಆದವು ರೀ ನಮ್ಮ. ಇನ್ನು ಒಂದು ಕ್ಯಾರಿ ಬ್ಯಾಗ್ ಐತ್ರಿ, ಕ್ಯಾರಿ ಬ್ಯಾಗ್ನ ಇಟ್ ಇಟ್ಕೊತೀನಿ. ಆಮೇಲೆ ಚಮಚೆ ತೊಗೊಂಡೇನಿ ರೀ ಸಣ್ಣ ಎರಡು ತಾಟ್, ಆಮೇಲೆ ಒಂದು ಪ್ಲೇಟ್ ಇಷ್ಟು ತೊಗೊಂಡೇನಿ ರೀ. ನಾನಂತ್ರ ರೆಡಿ ಆದೆ. ಸೊ ರೆಡಿಯಾಗಿ ಈಗ ಚೀಲಾನ್ ರೆಡಿ ಆತ್ರಿ. ಕದ ಒಂದು ಹಾಕ್ಬಿಡ್ತೇನೆ ರೀ. ಈಗ ನಾನು ಬರೋದ ಸಂಜೆ ಮುಂದೆ, ಅಲ್ಲಿ ತನಕ ಅಲ್ಲೇ ಇರ್ಬೇಕ್ರಿ. ಸಂಜೆ ಮುಂದೆ ನಮ್ಮ ಮನೆಯವ್ರು ಬರ್ತಾರೆ ರೀ, ಅವಾಗ ಬಂದು ಕರ್ಕೊಂಡು ಬರ್ತಾರೆ. ದರಾಜ ಡಾಲಿ ಮೇ ಚಾವಿ. ಫ್ರೆಂಡ್ಸ ನೋಡ್ರಿ, ಈಗ ನಾನಂತ್ರ ದವಾಖಾನಿಗೆ ಬಂದಿರಿ. ಬಂದು ಸ್ವಲ್ಪ ಊಟ ಮಾಡಿದ್ವಿ ರೀ. ಅಮ್ಮ, ಊಟ ಮಾಡಿದೆ?
ಮಾಡಿದ್ನಿವ, ಊಟ ಮಾಡಿದೆ ನೋಡಿ.
ಹೌದಾ? ನಮ್ಮ ಅಪ್ಪ ಮಲ್ಕೊಂಡಿದ್ರಿ, ಅಲ್ಲೇ ಮಲಗಿಸಿ ಈ ಕಡೆ ಹೊರಗೆ ಕರ್ಕೊಂಡು ಬಂದಾರೆ. ಯಾಕಂದ್ರೆ ಲೇಟ್ ಆಗಿತ್ತು, ಅದ್ರ ಸಂಬಂಧ ಮತ್ತು ಊಟ ಮಾಡ್ಬಾರವ, ಆಮೇಲೆ ಹೋಗೋಣಂತ ಒಳಗಡೆ ಅಂತಂದು ಈ ಕಡೆ ಗಾರ್ಡನ್ ಹತ್ರ ಬಂದು ಊಟ ಮಾಡಿದ್ವಿ ರೀ. ಸೊ ಇಲ್ಲಿ ನೋಡ್ರಿ, ಯಾರ್ಯಾರಿಲ್ಲ ಈ ಗಾರ್ಡನ್ದಾಗ. ನೋಡ್ರಿ, ನಮ್ಮ ಅಪ್ಪ ಅಂತೂ ಫೈನಲ್ ಆಗಿ ಕಣ್ಣಿಂದ ಆಪ್ರೇಷನ್ ಮುಗೀತ್ರಿ. ಈಗ ಆರಾಮಾಗಿ ಕುಂತಿದಾರ. ಅದೇನೋ ಬ್ಯಾಂಡೇಜ್ ಹಾಕಿ ಒಂದು ಪ್ಲಾಸ್ಟಿಕ್ಕಿಂದ ಒಂದು ಇದು ಹಾಕಿದಾರ್ರಿ. ಯಾಕಂದ್ರೆ ಕಣ್ಣಿಗೆ ತಾಕಬಾರ್ದಲ್ರಿ, ಅದ್ರ ಸಂಬಂಧ ಪ್ಲಾಸ್ಟಿಕ್ಕಿಂದ ಏನೋ ಒಂದು ಕವರ್ ಇದ್ದಂಗೆ ಐತ್ರಿ ಅದು. ಸೊ ಅದನ್ನು ಹಾಕಿದಾರ್ರಿ. ನೋಡ್ರಿ, ಎಲ್ಲ ಪೇಷಂಟ್ ಹೆಂಗೆ ಕುಂತಿದಾರ. ಒಬ್ಬೊಬ್ಬರು ಕುಂತಿದಾರ, ಸೊ ಒಬ್ಬೊಬ್ಬರು ಮಲ್ಕೊಂಡಿದಾರ. ಪಾಪ ಸಿಕ್ಕಾಪಟ್ಟೆ ತ್ರಾಸ ಮಾಡ್ಕೊಳಕತ್ತಿದ್ರಿ. ನಾನಂತೂ ಫಸ್ಟ್ ಟೈಮ್ ನೋಡ್ದಾಗಂತ್ರು ಭಾಳ ತ್ರಾಸ ಮಾಡ್ಕೊಳಕತ್ತಿದ್ರು. ನಮ್ಮ ಅಪ್ಪನೂ ನೋಡ್ರಿ ಈಗ ಮಲ್ಕೊಂಡಿದಾರ. ಯಾಕಂದ್ರೆ ಕು ಅದು ಒಂಥರ ಮೆದುಳು ಹತ್ರ ಇದು ಹೊಡ್ಯಾಕತ್ತೈತೆ ಅನ್ನಾಕತ್ತಿದ್ರಪ್ಪ ಅವರು. ಯಾಕಂದ್ರೆ ಕಣ್ಣಾಗ ಇಂಜೆಕ್ಷನ್ ಮಾಡ್ತಾರಲ್ರಿ, ಅದ್ರ ಸಂಬಂಧ. ಪಾಪ ನೋಡ್ರಿ, ಇಲ್ಲಿ ಈ ಕಡೆ ಅಜ್ಜಿಯರು ಅದಾರ್ರಿ, ಅವ್ರಂತೂ ಫುಲ್ ಮೆತ್ತಗಾಗ್ಬಿಟ್ಟಾರ್ರಿ ಆ ಕಣ್ಣು ಕಣ್ಣಿನ ಸಂಬಂಧ. ಇದಕ್ಕೆ ಏನಪ್ಪ ಅಂದ್ರೆ ಇದು ಇಂಜೆಕ್ಷನ್ ಕಣ್ಣಾಗ ಏನು ಮಾಡ್ತಾರಲ್ರಿ, ಅದಕ್ಕೆ ಮೆತ್ತಗಾಗ್ಬಿಟ್ಟಾರ ಅವರು. ಯಾಕಂದ್ರೆ ಹೆದರಿ ಬಿಟ್ಟಾರ ಎಲ್ಲರೂ. ನಾವಪ್ಪ ಅಂತೂ ಸಿಕ್ಕಾಪಟ್ಟೆ ಹೆದರಿದಾರ್ರಿ. ಈ ಕಡೆ ಆ ಕಡೆ ಎಲ್ಲ ಪೇಷಂಟ್ಗಳು ಅದಾರಲ್ರಿ, ಅವರು ಎಲ್ಲರೂ ಒಬ್ಬೊಬ್ಬರು ಬಂದು ಬಂದವ್ರು ಅವರು. ಈ ಕಡೆ ಅಜ್ಜಿಯರು ಅದಾರಲ್ರಿ, ಇವ್ರು ಕೊಟ್ಟಾಗ ಈಗ ಕುಂತವ್ರು ಇಬ್ರು ಮಂದಿ ಕುಂತಾರಲ್ರಿ. ಸೊ ಅದ್ರಾಗ ಒಬ್ರದ್ದು ಆಪ್ರೇಷನ್ ಆಗೈತ್ರಿ, ಒಬ್ಬರದು ಆಪ್ರೇಷನ್ ಆಗಿಲ್ರಿ. ಸೊ ಈಗ ಬರಾಕತ್ತಾರ ನೋಡ್ರಿ, ಅವ್ರದ್ದು ಮಾಡಿಲ್ರಿ ಪಾಪ. ಅವ್ರು ನೋಡ್ರಿ ಎಷ್ಟು ಬ ಅವ್ರು ನೋಡಿದ್ರೆ.
ಒಂಥರ ಮಾನಸಿಕ ಪೇಷಂಟ್ ಅದಾರಂತ್ರಿ ಅವರು. ಸೊ ಅದ್ರ ಸಂಬಂಧ ಅವರು ನೀವು ಹೊರಗಡೆ ರೊಕ್ಕ ಕೊಟ್ಟು ಸಪ್ರೇಟಾಗಿ ಮಾಡಿಸ್ಕೊರಿ, ಇಲ್ಲೆಲ್ಲ ಮಾಡಿ ಮಾಡಂಗಿಲ್ಲ ಹಾಗೆಲ್ಲ ಅಂತಂದು ಅವ್ರಿಗೆ ಕ್ಯಾನ್ಸಲ್ ಮಾಡಿದ್ರು ಅವರು. ಸೊ ಅಲ್ಲಿಂದ ಮತ್ತೆ ಈಗ ನೋಡ್ರಿ ನಮ್ಮ ಅಪ್ಪ ಎದ್ದು ಕುಂತಿದಾರ. ಸೊ ಮಲ್ಕೊಳೋದು ಎದ್ದು ಕೂತ್ಕೊಳೋದು ಮಾಡಕತ್ತಿದ್ರು ಕಣ್ಣಿಂದ ಹೊಡೆತಕ್ಕೆ. ಸೊ ಈ ಕಡೆ ನೋಡ್ರಿ ಆ ಅಜ್ಜಾಗಂತೂ ನಡ್ಯಾಕೂ ಬರಾಕತ್ತಿದ್ದಿಲ್ಲ ಏನಿಲ್ಲ, ಪಾಪ ಭಾಳ ಸೀರಿಯಸ್ ಇತ್ತು ರೀ ಅವ್ರಿಗಂತ್ರು.
ए हल्लू मा।
ಅವ್ರ ಮಗಳು ಏನೋ ಬಂದಿದಾರ್ರಿ, ಹೊರಗೆ ಹೋಗಿದ್ರ ಅವ್ರ ಮಗಳು. ಆಮೇಲೆ ನಾ ಅಮ್ಮನ ಕರ್ಕೊಂಡು ಹೋಗಿ, ಯಾಕಂದ್ರೆ ಯಾರ್ಯಾರು ಪೇಷಂಟ್ ಜೊತೆ ಒಬ್ಬೊಬ್ಬರಾದರೂ ಇದ್ರೆ ಎಕ್ಸ್ಟ್ರಾ ಮಂದಿ ಅವರು ಅಲ್ಲಿದ್ದವ್ರನ್ನ ಪೇಷಂಟ್ಗೆ ಒಂದು ಸ್ವಲ್ಪ ನೋಡ್ಕೋಬೇಕ್ರಿ. ಅಂದ್ರೆ ಒಂಚೂರು ಬಾತ್ರೂಮ್ ಕರ್ಕೊಂಡು ಹೋಗೋದಾಗಲಿ, ಸ್ವಲ್ಪ ಜಾಸ್ತಿ ವಯಸ್ಸಾದವ್ರಿಗೆ ಕ್ ಆಮೇಲೆ ಒಂಚೂರು ಏನಾರು ಊಟಕ್ಕೆ ತಂದು ಕೊಡೋದಾಗಲಿ, ಚಹಾ ಕೊಡೋದಾಗಲಿ ಇಂಥವೆಲ್ಲ ಮಾಡ್ಬೇಕಂತ್ರಿ. ಸೊ ನೋಡಿರಿ ಈಗಂತ್ರ ಚಾದವ್ರು ಬಂದಿದ್ದಾರೆ, ಚಹಾ ತೊಗೊಂಡು ಬಂದು ಅಮ್ಮ ಕೊಟ್ರು ರೀ. ಅಲ್ಲಿಂದ ನಮ್ಮ ಮನೆಯವ್ರು ನೋಡ್ರಿ ಇದನ್ನ ಆರು ಗಂಟೆ ಆತ್ರಿ. ಸೊ ನಮ್ಮ ಮನೆಯವ್ರು ಕರ್ಕೊಂಡು ಹೋಗಾಕಂತಂದು ಬಂದ್ರೆ ಬಂದು ಮಾತಾಡ್ಸಕ್ಕೆ ಕುಂತ್ರಿ ಅವರು <laughs> ಸಡನ್ನಾಗಿ. ಅದಕ್ಕೆ ಒಂದು ವೀಡಿಯೋ ತಗೊಳ್ಳೋಣ ಅಂತಂದು ಸೊ ವೀಡಿಯೋ ಮಾಡಿದೆ ರೀ. ಅವ್ರಿಗೆ ಏನು ರೀ ನಗಿ ಬರಾಕತ್ತು ಬಿಟ್ಟಿತ್ತು. ನೋಡಪ್ಪ ಅಂತಂದು ನಮ್ಮ ಅಪ್ಪಾಗ ವೀಡಿಯೋದಾಗ ನೋಡ್ರಿ ಅಂತಂದು ಹೇಳಾಕತ್ತಿದ್ರು. ಈಗ ನೋಡ್ರಿ ನಮ್ಮ ಅಪ್ಪ ಹೊಳಾಕತ್ತಾರ ಅವ್ರ ಸಂಬಂಧ.
मैं करूँ नहीं मज्जे से
ಇರಲಿ ಅದೇನು ವೀಡಿಯೋ ಅಂತಂದು ಅವರು ಹಂಗೆ ನನ್ನ ತಿರುಗಿ ನೋಡಿ ಇದು ಮಾಡಿದ್ರು.
तू बातें कर रहे कर तक नहीं रंच
ಆಮೇಲೆ ನೋಡ್ರಿ ಈಗ ಹೊಳ್ಳಿಗೆ ಕುತ್ಕೊಂತಾರ ನೋಡ್ಕೊತ. ಸೊ ನೋಡ್ರಿ ಭಾಳ ಸೈಲೆಂಟ್ ರೀ ನಮ್ಮಪ್ಪ ಯಾವಾಗಲೂ ಹಿಂಗೆ.
बाद में कहते करेंगे।
ಸೊ ನೋಡ್ದವ್ರಿಗೆ ಏನು ಅನಿಸ್ತೈತ್ರಿ ಒಂಥರ ಏನು ಬಿಡ ಅಂತಂದು ಅನಿಸ್ತೈತ್ರಿ. ಸೊ ಆದರೂ ಭಾಳ ಸೈಲೆಂಟ್ ರೀ ನಮ್ಮಪ್ಪ. ನೋಡಿರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್.